ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಪಿಡಿಒ ಮೇಲೆ ತಿರುಗಿಬಿದ್ದ ಗ್ರಾಮಸ್ಥರು. ಚಿಂತಾಮಣಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗುಡಾರ್ಲಹಳ್ಳಿ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಉಂಟಾಗಿದ್ದು, ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಅಧಿಕಾರಿಗಳು ಕುಡಿಯುವ ನೀರು ಒದಗಿಸಲು ವಿಫಲವಾಗಿರುವುದನ್ನು ಖಂಡಿಸಿ ಗ್ರಾಮಸ್ಥರು ಹಾಗೂ ಮಹಿಳೆಯರು ಖಾಲಿ ಬಿಂದಿಗೆಗಳೊಂದಿಗೆ ಆಗಮಿಸಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರಿಗೆ ಪಿಡಿಒ ಗೀತಾ ಅವರು ಬಂದು ಸರಿಯಾಗಿ ಸ್ಪಂದಿಸದ ಕಾರಣ ಗ್ರಾಮಸ್ಥರು ಪಿಡಿಒ ಮೇಲೆ ತಿರುಗಿಬಿದ್ದರು. ಈ ಸಂದರ್ಭದಲ್ಲಿ ಮಿಲಿಟರಿ ಶ್ರೀನಿವಾಸ್, ರಾಮು, ಸರಸ್ವತಿ, ಗಂಗಮ್ಮ, ಮಂಜಮ್ಮ, ರತ್ನಮ್ಮ, ನಾಗಮ್ಮ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ಪಕ್ಕ ಮೊದಲು ಹಾಕಿದ್ದು ನೀರು ಟ್ಯಾಂಕರ್, ಒಂದು ಟ್ಯಾಂಕರ್ ಅಷ್ಟೇ.
ಹೋ ಒಂದು ನಿಮಿಷ ಮುಂದೆ.
ಆವತ್ತು ನಾಲ್ಕು ಬಿಂದಿಗೆ ಕೊಟ್ಟಿದ್ದಾರೆ ಅಷ್ಟೇ, ಮತ್ತೆ ನೀರೇ ಇಲ್ಲ ಸರ್.
ಆವಾಗ ಬಂದು ಎರಡು ಬಿಂದಿಗೆ ಕೊಟ್ಟಿದ್ದಾರೆ.
ನೀವು
ಹೋಗ್ತಾ ಇಲ್ಲ.
ಏನ್ ಹೇಳ್ತಾರ ಅವರು?
ಏನು ಹೇಳಲ್ಲ ಸರ್ ಅವರು.
ನಮಗೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಂದ ಏನು ವ್ಯವಸ್ಥೆನೂ ನಮ್ಗೆ ಆಗ್ತಾ ಇಲ್ಲ ಸರ್.
ಬರ್ತಾರೆ ಬರ್ತಾರೆ ಅನ್ನೋದು ಏನು ಹೇಳಲ್ಲ.
ಗ್ರಾಮ
ಯಾರಿಂದ ಯಾರಿಂದ
ಗ್ರಾಮ ಪಂಚಾಯತ್ ಅಧ್ಯಕ್ಷರಿಂದ ನಮ್ಗೆ ಏನು ವ್ಯವಸ್ಥೆ ಆಗ್ತಾ ಇದೆ, ನೀರಿಂದ ಜಾಸ್ತಿ ತೊಂದರೆ ಆಗ್ತಾ ಇದೆ. ನಮ್ಗೆ ಪ್ರಾಬ್ಲಮ್ ಅಂದರೆ ಅಷ್ಟೊಂದು ಪ್ರಾಬ್ಲಮ್ಮು. ಒಂದು ತಿಂಗಳವ್ರು ಬಂದಿದ್ದೆ ಸರ್, can ಎತ್ಕೊಂಡು ಎರಡು ಬಿಂದಿಗೆ ಬಿಟ್ಟಿದ್ದಾರೆ. ಆವಾಗಿಂದ ಕ ನಮ್ಮನ್ನು ಕೇಳೋರಿಲ್ಲ, ಏನೂ ಇಲ್ಲ. ನಮಗೆ ಬಾವಿ ಬಾವಿಗೆ ಹೋಗೋಣ ಅಂದ್ರೆ ಬಾವಿಯಲ್ಲಿ ನೀರಿಲ್ಲ, ಕೆರೆಗೆ ಹೋಗೋಣ ಅಂದ್ರೆ ಕೆರೆಯಲ್ಲಿ ನೀರಿಲ್ಲ. ಎಲ್ಲಿ ಹೋಗ್ಬೇಕು? ಐದು ರೂಪಾಯಿ ಕೇಳ್ತಾರೆ ಒಂದು ಬಿಂದಿಗೆಗೆ. ಎಲ್ಲಿ ನಮ್ಗೆ ಜಾಸ್ತಿ ಪ್ರಾಬ್ಲಮ್ ಆಗೋಗ್ಬಿದೆ. ಕೆಲ್ಸಕ್ಕೆ ಹೋದ್ರೂ ಕೆಲಸಗಳು ಸಿಗ್ತಾ ಇಲ್ಲ, ಬಿಸಿಲಲ್ಲೇ ಜಾಸ್ತಿ. ನಮ್ಮ ಕಾಲೋನಿ ಎಲ್ಲ ಎಲ್ಲ ಬರೋ ಬಡವರೇ ಸರ್ ಇರೋದು. ಯಾರು ಕೇಳಿದ್ರೆ ನಮಗೆ ಕಿವಿಯಲ್ಲಿ ಯಾರು ಕಟ್ಸ್ಕೊಂತ ಇಲ್ಲ ಸರ್.
ಯಾವ ನಿಮ್ದು?
ಗುಡಾರ್ಲಲ್ಲಿ
ಎಷ್ಟು ಮನೆ ಆಯ್ತಲ್ಲ?
ಅಲ್ಲಿ ಸುಮಾರು ಒಂದು ಇನ್ನೂರು ಐನೂರು ಇನ್ನೂರು ಮುನ್ನೂರು ಮನೆ ಇದೆ ಸರ್. ಮುನ್ನೂ ಮುನ್ನೂರು ಮನೆಗೆ ನೀರು ಬರ್ತಾ ಇಲ್ಲ.
ಮುನ್ನೂರು ಮನೆಗೆ ನೀರು ಬರ್ತಾ ಇಲ್ಲ. ಎಷ್ಟು ದಿನದಿಂದ?
ಮೂರು ಮೂರು ತಿಂಗಳಿಂದ ಸರ್, ಮೂರು ತಿಂಗಳಿಂದ ಮನೆಗೆ ಯಾರು ಸೌಕರ್ಯ ನಮಗೆ ಇದು ಮಾಡ್ತಾ ಇಲ್ಲ. ನೀರು ಜಾಸ್ತಿ ತೊಂದರೆ ಆಗ್ತಾ ಇದೆ ಸರ್.
ಇನ್ನ ಗ್ರಾಮ ಪಂಚಾಯತ್ ಏನೇನು ವ್ಯವಸ್ಥೆಗಳಾಗ್ತಾ ಇಲ್ಲ ನಿಮ್ಗೆ?
ಏನು ವ್ಯವಸ್ಥೆ ಆಗ್ತಾ ಇಲ್ಲ, ನಮ್ಗೆ ಜಾಸ್ತಿ ತೊಂದರೆ ಆಗ್ತಾ ಇದೆ.
ಇದಕ್ಕೆ ಯಾರು ಜವಾಬ್ದಾರಿ ಯಾರು ಅಂತ?
ಪಂಚಾಯತ್ ಅವರೇ ಅಧ್ಯಕ್ಷ, ನಮಗೆ ಪಂಚಾಯತ್ ಅವರೇ ನಮಗೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.